ನಮಸ್ಕಾರ ಸ್ನೇಹಿತರೆ, ಒಂದು ಹೈ ವೋಲ್ಟೇಜ್ ಮ್ಯಾಚ್ ಆಗುತ್ತಪ್ಪ ಅಂತ ಅನ್ಕೊಂಡಿದ್ವಿ ನಾವು RR ಮತ್ತು CSK ತಂಡದ ಮ್ಯಾಚ್. ಅದರಲ್ಲಿ ನಿಧಾನಗತಿಯ ಬ್ಯಾಟಿಂಗ್ ಆಡಿದಂಥ RR ತಂಡ ಮತ್ತು ನಿಧಾನಗತಿಯ ಚೇಸಿಂಗ್ ಮಾಡಿದಂಥ CSK ತಂಡ. ಇದು ಒಂಥರ ಮ್ಯಾಚ್ ಒಂಥರ ಇಂಟ್ರೆಸ್ಟಿಂಗ್ ಆಗಿ ಇರಲೇ ಇಲ್ಲ. ಇದು ಒಂದು ಹೈ ವೋಲ್ಟೇಜ್ ಮ್ಯಾಚ್ ಆಗತ್ತಪ್ಪ ಅನ್ಕೊಂಡಿದ್ರೆ ಅದು ಆಗಲೇ ಇಲ್ಲ. ಓಕೆ, ಇದಕ್ಕೂ ಮುಂಚೆ ನನ್ನ channel name Mahesh Cric Info channel. ಎಲ್ಲರೂ ಮೊದಲು ಇದೇ ನನ್ನ ವಿಡಿಯೋನ ಮೊದಲು ನೋಡ್ತಾ ಇರೋರಿಗೆ ನನ್ನ ಚಾನಲ್ ನೇಮ್ Mahesh Cric Info, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಇದೇ ತರಹದ ನಮ್ಮ ವಿಡಿಯೋ ಇನ್ನೂ ಹೆಚ್ಚಿನ ವಿಡಿಯೋಗಳು ಬರ್ತಾ ಇರ್ತಾವೆ, ನಿಮ್ಗೆ ಮೊದಲಿಗೆ ತಲುಪ್ತವೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ನಿನ್ನೆ ನಡೆದಂಥ RR ಮತ್ತು CSK ತಂಡದ ನಡುವೆ ನಡೆದಂಥ ಮ್ಯಾಚಲ್ಲಿ RR ತಂಡವು ಒಂದು ಟಾಸನ್ನು ಗೆದ್ದು ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡಿದ್ದು ಒಂದು ತಪ್ಪಾದ ನಿರ್ಧಾರ ಅಂತಲೇ ಹೇಳ್ಬೇಕಂತ ನಾನು ಅನ್ಕೊಂಡಿದ್ದೀನಿ. ಓಕೆ, ಇಲ್ಲಿ ಮೊದಲು ಟಾಸನ್ನು ಗೆದ್ದು ಬ್ಯಾಟಿಂಗನ್ನು ಆಡಿದಂಥ RR ತಂಡವು ಒಂದು ನಿಧಾನಗತಿಯ ಬ್ಯಾಟಿಂಗ್ನ ಆಡಿ ಒಂದು 141 ರನ್ ಗಳಿಸಿ ಒಂದು ಸಾಧಾರಣ ಮೊತ್ತದ ಟಾರ್ಗೆಟನ್ನು ನೀಡುತ್ತೆ ಅಂತಲೇ ಹೇಳ್ಬೇಕು. ಅದರಲ್ಲಿ ಜೈಸ್ವಾಲ್ ಅವರು ನಿಧಾನಗತಿಯ ಬ್ಯಾಟಿಂಗನ್ನು ಆಡಿದರು ಮತ್ತು ಬಾಲ್ಗಳನ್ನ ತಿಂದು 24 ರನ್ ಗಳಿಸಲಷ್ಟೇ ಶಕ್ತರಾದರು. ಅದೇ ತೆರನಾಗಿ ಜಾಸ್ ಬಟ್ಲರ್ ಅವರು ಕೂಡ ಬಹಳಷ್ಟು ಬಾಲ್ಗಳನ್ನ ತಿಂದು 21 ರನ್ ಗಳಿಸಲಷ್ಟೇ ಶಕ್ತರಾದರು. ಅದೇ ತೆರನಾದ ಒಂದು ಕ್ಯಾಮಿಯೋ ಇನ್ನಿಂಗ್ಸನ್ನು ನೀಡಿದಂಥ ರಿಯಾನ್ ಪರಾಗ್ ಅವರು ಒಂದು 47 ರನ್ ಗಳಿಸಿ ಕೊನೆಯ ತನಕ ನಿಂತು ಒಂದು ಸಾಧಾರಣ ಮೊತ್ತಕ್ಕಾಗಿಯೇ ಹೋರಾಡಿದರು ಅಂತಲೇ ಹೇಳಬೇಕು. ನಂತರ ಧ್ರುವ ಜುರೆಲ್ ಅವರು ಒಂದು ಕ್ಯಾಮಿಯೋ ಇನ್ನಿಂಗ್ಸನ್ನು ಆಡಿ ಒಂದಷ್ಟು ಮೊತ್ತ ಕಲೆ ಹಾಕಿ ತಂಡಕ್ಕೆ ಒಂದು ಕಾಣಿಕೆಯನ್ನು ನೀಡಿದರು. ಇದು ಒಂದು ಮ್ಯಾಚ್ ಒಂದು ನಿಧಾನಗತಿಯ ಬ್ಯಾಟಿಂಗ್ ಅಂತಲೇ ಹೇಳಬೇಕು. ಎರಡೂ ತಂಡದವರು ಚೇಸಿಂಗ್ ಮಾಡಬೇಕಾದ್ರೂ ನಿಧಾನಗತಿ ಇತ್ತು ಮತ್ತು ಫಾಸ್ಟ್ ಬ್ಯಾಟಿಂಗ್ ಆಡಬೇಕಾದ್ರೂ ನಿಧಾನಗತಿಯ ಬ್ಯಾಟಿಂಗನ್ನು ಆಡಿದರು. ಏನೋ ಗೊತ್ತಿಲ್ಲ, ಪಿಚ್ ಹೆಂಗಿದೆ ಏನೋ ಗೊತ್ತಿಲ್ಲ. ಓಕೆ, ಬನ್ನಿ, ಬೌಲಿಂಗ್ ಮಾಡಿದಂಥ CSK ತಂಡವು ಯಾರು ಚೆನ್ನಾಗಿ ಬೌಲಿಂಗ್ ಅನ್ನು ಹಾಕಿದಾರಪ್ಪ ಅಂದರೆ ತುಷಾರ್ ದೇಶಪಾಂಡೆ ಅವರು 2 ವಿಕೆಟನ್ನು ಕಬಳಿಸಿದರೆ, ಸಮರ್ಜಿತ್ ಅವರು ಸಿಂಗ್ ಅವರು 3 ವಿಕೆಟನ್ನು ಕಬಳಿಸಿದರು. ಈ ಇಬ್ಬರು ಒಂದು ಬೌಲಿಂಗ್ನಲ್ಲಿ ಉತ್ತಮವಾದಂಥ ಬೌಲಿಂಗ್ಗಳನ್ನು ಹಾಕಿ ಒಂದು 5 ವಿಕೆಟನ್ನು ಕಬಳಿಸಿದರು. ಅಲ್ಲಿ ರಾಜಸ್ಥಾನ ತಂಡವು ಒಂದು ಕಡಿಮೆ ಮೊತ್ತದ ಟಾರ್ಗೆಟನ್ನು ನೀಡುತ್ತೆ ಅಂತ ಹೇಳಬೇಕು. ನಂತರ ಟಾಸನ್ನು ಸೋತು ಬ್ಯಾಟಿಂಗ್ ಎಳೆದಂಥ CSK ತಂಡವು ಟಾಸ್ ಸೋತು ಅಪ್ಪ ಅಂದರೆ RR ತಂಡ ಒಂದು ಟಾಸನ್ನು ಗೆದ್ದು ಬ್ಯಾಟಿಂಗ್ ಆಯ್ಕೊಂಡಿತ್ತು. ಅದರ ನಂತರ ಸೆಕೆಂಡ್ ಬ್ಯಾಟಿಂಗನ್ನು ಆರಂಭಿಸಿದಂಥ CSK ತಂಡವು ಅದರಲ್ಲಿ ಋತುರಾಜ್ ಗಾಯಕ್ವಾಡ್ ಅವರು ಒಂದು ಅಜೇಯ 42 ರನ್ ಗಳಿಸಿದರು ಹಾಗೂ ರಚಿನ್ ರವೀಂದ್ರ ಅವರು ಒಂದು 27 ರನ್ ಗಳಿಸಿ ಔಟ್ ಆದರು. ಮತ್ತು ಡ್ಯಾರಿ ಮಿಚೆಲ್ ಅವರು 22 ರನ್ ಗಳಿಸಿ ಔಟ್ ಆದರು ಮತ್ತು ಶಿವಮ್ ದುಬೆ ಅವರು ಒಂದು 18 ರನ್ ಗಳಿಸಿ ಔಟ್ ಆದರು. ಮತ್ತು ಸಮೀರ್ ರಿಜ್ವಿ ಅವರು ಒಂದು ಕೊನೆಯದಾಗಿ 15 ರನ್ ಗಳಿಸಿ ಒಂದು ವಿಜಯ ಪತಾಕೆ ಹಾರಿಸುವಲ್ಲಿ ಒಂದು ಯಶಸ್ವಿಯಾದಂತ ಹೇಳಬೇಕು. ಅದರಲ್ಲಿ ಕೂಡ ಒಂದು ಚೆನ್ನೈ ತಂಡವು ಒಂದು ನಿಧಾನಗತಿಯ ಬ್ಯಾಟಿಂಗ್ ಅಂತಲೇ ಹೇಳಬೇಕು. 145 ರನ್ ಗಳಿಸಿ 5 ವಿಕೆಟನ್ನು ಕಳೆದುಕೊಂಡು ಒಂದು 18.2 ಓವರ್ಗಳವರೆಗೂ ಬ್ಯಾಟಿಂಗನ್ನು ಆಡಿದ್ರು ಅಂತಲೇ ಹೇಳಬೇಕು. ಒಂದು ಇದು ಕಡಿಮೆ ಮೊತ್ತದ ಚೇಸಿಂಗಲ್ಲೂ ಕೂಡ ಒಂದು ನಿಧಾನಗತಿಯ ಬ್ಯಾಟಿಂಗನ್ನು ಆಡಿದ್ರು ಅಂತ ಹೇಳಬೇಕು. ಓಕೆ, ಇದರಲ್ಲಿ RR ತಂಡದಲ್ಲಿ ಬೌಲಿಂಗನ್ನು ಯಾರು ಚೆನ್ನಾಗಿ ಹಾಕಿದ್ರಪ್ಪ ಅಂದರೆ ಅದರಲ್ಲಿ ಆರ್ ಅಶ್ವಿನ್ ಅವರು 2 ವಿಕೆಟನ್ನು ಕಬಳಿಸಿದರೆ, ನಂಡ್ರೆ ಬರ್ಗರ್ ಅವರ ಒಂದು ವಿಕೆಟನ್ನು ಪಡೆದರು ಮತ್ತು ಚಹಲ್ ಅವರು 1 ವಿಕೆಟನ್ನು ಪಡೆದರು. ಇಲ್ಲಿ ಒಂದು ಮ್ಯಾಚ್ ಆ ಕಡೆ ಈ ಕಡೆ ಆಗ್ತಾ ಇತ್ತು. ಆದರೆ ಕೊನೆಯದಾಗಿ CSK ತಂಡವು ನಿಧಾನಗತಿಯ ಬ್ಯಾಟಿಂಗ್ನಿಂದ ಒಂದು ಕೊನೆಯ ತನಕ ಬಂದು ಒಂದು ರೋಚಕವಾದಂಥ ಜಯವನ್ನು ಕಂಡಿತು ಅಂತ ಹೇಳಬೇಕು. ಆದರೆ CSK ತಂಡವು ಒಂದು ಬೃಹತ್ತಾದಂಥ ಅಲ್ಲ, ರೋಚಕ ಒಂದು 5 ವಿಕೆಟ್ಗಳ ರೋಚಕವನ್ನು ಜಯವನ್ನು ಸಾಧಿಸಿತು. ಅದರಂತೆ ಒಂದು ಮ್ಯಾನ್ ಆಫ್ the match ಅವಾರ್ಡನ್ನು ಸಮರ್ಜಿತ್ ಸಿಂಗ್ ಅವರಿಗೆ ನೀಡಲಾಯಿತು. ಓಕೆ, ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ, ಏನಾದರೂ ಕಮೆಂಟ್ನಲ್ಲಿ ತಿಳಿಸೋದಿದ್ದರೆ ನಿಮ್ಮ ಕಮೆಂಟ್ನಲ್ಲಿ ತಿಳಿಸ್ಬೋದು. Okay, thank you, bye.